ಗುಡ್ ಫ್ರೈಡೆಯಿಂದ ನಾವು ಸ್ಟಾರ್ಟ್ ಮಾಡಿ ಅನೇಕ ಸಬ್ಜೆಕ್ಟ್ಗಳನ್ನ ನಾವು ಕವರ್ ಮಾಡ್ತಾ ಧ್ಯಾನಿಸ್ತಾ ಧ್ಯಾನಿಸ್ತಾ ಬಂದ್ವಿ. ಸೊ ನಾವೀಗ ಬಂದು ನಿಂತಿರೋದಂದ್ರೆ ಚರ್ಚಿಗೆ ಬಂದು ನಾವು ನಿಂತ್ಕೊಂಡಿದ್ದೀವಿ. ಚರ್ಚ್ ರಾಪ್ಚರ್ ಆಗಬೇಕಾಗಿದೆ, ಸಭೆ ಎತ್ತಲ್ಪಡಬೇಕಾಗಿದೆ, ಅಲ್ಲಿಗೆ ಬಂದು ನಾವು ನಿಂತ್ಕೊಂಡಿದ್ದೀವಿ. ಆಮೇಲೆ ರೈಟ್? ಹೌದಲ್ಲ? ನೆನಪೈತೆ ಎಲ್ಲರಿಗೂ? ಓಕೆ, ನಾವು ಅಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಹಾಗಾದ್ರೆ ಸಭೆ ಇವತ್ತು ದೇವರ ಸನ್ನಿಧಾನದಲ್ಲಿ ವಾಕ್ಯದಿಂದಲೂ ಆತ್ಮನಿಂದಲೂ ಶುದ್ಧವಾಗಿ ಯೇಸು ಸ್ವಾಮಿ ರಕ್ತದಿಂದ ತೊಳೆಯಲ್ಪಟ್ಟು ಯೇಸು ಸ್ವಾಮಿಯ ಬರೋಣಕ್ಕೆ, ಯೇಸು ಸ್ವಾಮಿ ಹುಟ್ಟಿದ್ದು ನಿಜ, ಆತನು ಜೀವಿಸಿದ್ದು ನಿಜ, ಶ್ರಮೆ ಪಟ್ಟಿದ್ದು ನಿಜ, ಸತ್ತಿದ್ದು ನಿಜ, ಹೂಣಲ್ಪಟ್ಟಿದ್ದು ನಿಜ, ಪುನರುತ್ಥಾನವಾಗಿದ್ದು ನಿಜ, ಪರಲೋಕಕ್ಕೆ ಏರಿಸಲ್ಪಟ್ಟಿದ್ದು ನಿಜ, ತಂದೆ ಬಲಪಾರ್ಶ್ವದಲ್ಲಿ ಇರೋದು ನಿಜ, ಆತನು ತಿರುಗಿ ಬರುವುದು ಅಷ್ಟೇ ನಿಜವಾಗಿದೆ. ಆಮೆನ್. ಆದ್ರೆ ಆತನ ಬರೋಣ ಆ ಆದಿ ಶತಮಾನದಲ್ಲಿ ಜನರು ಅನ್ಕೊಂಡ್ರು ಈ ಒಂದು ನೂರು ವರ್ಷದಲ್ಲಿ ಯೇಸು ಸ್ವಾಮಿ ತಿರುಗಿ ಬಂದ್ಬಿಡ್ತಾರೆ, ಇನ್ನೂರು ವರ್ಷದಲ್ಲಿ ಬರ್ತಾರೆ, ಮುನ್ನೂರು ವರ್ಷದಲ್ಲಿ ಬರ್ತಾರೆ. ಹಾಗೆ ನೆನೆಸ್ತಾ ನೆನೆಸ್ತಾ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳು ಕಳೆದು ಹೋದ್ವು ರೀ. ದೇವ್ರಿಗೆ ಸ್ತೋತ್ರ. ಯೇಸು ಸ್ವಾಮಿ ತಡ ಮಾಡಿದ್ಕೆ ನಾನು ನೀನು ರಕ್ಷಿಸಲ್ಪಟ್ಟಿದ್ದೇವ್ರಿ. Praise Lord. ಹಾಗಾದ್ರೆ ನಾವಿನ್ನೂ ತಡ ಮಾಡುವಂತ ಅವಶ್ಯಕತೆ ಇಲ್ಲ. ಓಕೆ, ಆಯಾ ಕಾಲದ ಜನರು ಒಂದ್ ವೇಳೆ ಆ ಟೈಮ್ನಲ್ಲಿ ಬಂದಿದ್ರೆ ಅವರು ಸಿದ್ಧರಾಗಿದ್ರು. ಒಂದ್ ವೇಳೆ ಆ ಟೈಮಲ್ಲಿ ಜೀಸಸ್ ಏನಾದ್ರು ಬಂದಿದ್ರೆ ಅವರು ಸಿದ್ಧರಾಗಿ ಅವರು ದೇವರಾಜ್ಯಕ್ಕೆ ಅವರು ತಮ್ಮನ್ನು ತಾವು ಒಪ್ಪಿಸಿ ಕೊಡ್ತಾ ಇದ್ರು. ಆದ್ರೆ ಇನ್ನೂ ತಡವಾಗಿದೆ ಯೇಸು ಸ್ವಾಮಿ ಬರೋದು. ಆದ್ರೆ ನಾವು ಕೂಡ ಏನಾಗಬೇಕಾಗಿದೆ? ಸಿದ್ಧರಾಗಬೇಕಾಗಿದೆ. Here we go. ಇಲ್ಲಿ ಪ್ರವಾದಿಯಾದಂಥ ಯೆಶಾಯನು ಈ ರೀತಿಯಾಗಿ ಆತನು ತನ್ನ ಐವತ್ತೆರಡನೇ ಗ್ರಂಥ ಒಂದನೇ ವಾಕ್ಯದಲ್ಲಿ ಹೀಗೆ ಅದ್ಭುತವಾದಂಥ ವಾಕ್ಯ ಬರೆಯಲ್ಪಟ್ಟಿದೆ. ಎಲ್ಲರೂ ಸೇರಿ ಓದ್ರಿ ಆ ವಾಕ್ಯನ. ಓದೋಣ.
ಚೀಯೋನೇ ಎಚ್ಚರಗೊಳ್ಳು, ಎಚ್ಚರಗೊಳ್ಳು, ನಿನ್ನ ಪ್ರತಾಪವನ್ನು ಧರಿಸಿಕೋ. ಯೆರೂಸಲೇಮೇ ಪರಿಶುದ್ಧ ಪಟ್ಟಣವೇ, ನಿನ್ನ ಚಂದದ ಉಡುಪನ್ನು ಹಾಕಿಕೋ. ಇಂದಿನಿಂದ ಅಶುದ್ಧರು ಸುನ್ನತಿಲ್ಲದವರು ನಿನ್ನೊಳಗೆ ಪ್ರವೇಶ ಮಾಡುವರು.
ವಾ, ಎಂತ ವಾಕ್ಯ ಇದೆ ನೋಡ್ರಿ. ಯೆಶಾಯನು ಪ್ರವಾದಿಸಬೇಕಾದ್ರೆ ಚೀಯೋನ್ ಪಟ್ಟಣವನ್ನ ನೆನೆಸಿ, ಯೆರೂಸಲೇಮ್ ಪಟ್ಟಣವನ್ನ ನೆನೆಸಿ. ಓಕೆ ನೋಡ್ರಿ, ಯೆರೂಸಲೇಮ್ನಲ್ಲಿ ಚೀಯೋನ್ ಇರೋದು ಅಕ್ಕಪಕ್ಕ. ಅದೇನ್ ಬೆಟ್ಟ ಕಾಣ್ತೈತಲ್ಲ ರೈಟ್ ನಾವು, ಅದು ಎಕ್ಸಾಕ್ಟ್ ಆಗಿ ಅದೇ ಸ್ಥಳ ಅದು. ಚೀಯೋನ್ ಬೆಟ್ಟ, ಚೀಯೋನ್ ಬೆಟ್ಟ ಅಂತ ಹೇಳಿದ್ರಲ್ಲ, ಇದೇ ಚೀಯೋನ್ ಬೆಟ್ಟ. ಒಂದು ದೊಡ್ಡದೊಂದು ಡೂಮ್ ಕಾಣ್ತೈತೆ ಅಲ್ಲಿ. ಓಕೆ, ಅದ್ಯಾವ್ದಂದ್ರೆ ಮದರ್ ಮೇರಿ, ಯೇಸು ಸ್ವಾಮಿ ತಾಯಿ. ಓಕೆ, ಸತ್ತು ಪರಲೋಕಕ್ಕೆ ಆರೋಹಣವಾದಂತ ಒಂದು ಅಥವಾ ಪುನರುತ್ಥಾನವಾದಂತ ಸ್ಥಳ ಅದು, ಯೇಸು ಸ್ವಾಮಿ ತಾಯಿದು. ಓಕೆ, ಈ ಕಡೆ ಸಣ್ಣದೊಂದು ಡೂಮ್ ಕಾಣ್ತೈತೆ ನೋಡ್ರಿ, ಸಣ್ಣ ಚೋಟ ಡೂಮ್ ಈ ಕಡೆ ಇಲ್ಲಿ. ಓಕೆ, ನಿಮ್ಗೆಲ್ಲರೂ ಸಂತೋಷದ ಸಂಗತಿ ಹೇಳ್ತೀನಿ, ಅರಸನಾದ ದಾವೀದನ ಸಮಾಧಿ ಅದು, the king David. Okay, ಅರಸನಾದಂಥ ದಾವೀದನ ಸಮಾಧಿ ಇರುವಂತ ಸ್ಥಳ ಇದು ಚೀಯೋನ್ ಬೆಟ್ಟ. ಯೆರೂಸಲೇಮ್ ಪಕ್ಕದಲ್ಲೇ ಇದೆ ಅದು, ಅಂದ್ರೆ ಯೆರೂಸಲೇಮ್ನಲ್ಲೇ ಇದೆ. ಸೊ ಇನ್ನೊಂದು ಇನ್ನೊಂದು ಬೆಟ್ಟ, ಈ ಬೆಟ್ಟದ ಕೆಳಗಡೆನೆ ದಾವೀದ ನಗರ, the city of David, ಅದ್ರ ಕೆಳಗಡೆ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಯೆರೂಸಲೇಮಿಂದ ದೇವಾಲಯ ನಮಗೆ ಸಿಗ್ತದೆ.
ಈಗ ಪ್ರವಾದಿ ಏನು ಹೇಳ್ತಾ ಇದ್ದಾನೆ? ಚೀಯೋನೇ, ಚೀಯೋನೇ, ಏನಾಗು? ಎಚ್ಚರಗೊಳ್ಳು, ಎದ್ದೇಳ ಮೇಲೆ, ಎಚ್ಚರಗೊಳ್ಳು, ಎಚ್ಚರಗೊಳ್ಳು. ಯೇಸು ಸ್ವಾಮಿ ಬರೋಣ ಹತ್ತಿರವಾಗಿದ್ದರೆ ನಾವು ಎಚ್ಚರವಾಗಿ ಜೀವಿಸಬೇಕಾಗಿದೆ. ನಮ್ಮ ಆತ್ಮ ಕಾಯುವುದಕ್ಕಾಗಿ ಎಚ್ಚರವಾಗಬೇಕಾಗಿದೆ. ನಾವು ನರಕದಿಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಎಚ್ಚರವಾಗಬೇಕಾಗಿದೆ. ಹೆಂಗೆ ನಾವು ಎಚ್ಚರವಾಗಬೇಕಾಗಿದೆ? ಓಕೆ, ಅವೇಕ್. ಅದಕ್ಕೆ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಓಕೆ, ಅದು ಇಂಗ್ಲಿಷ್ ಬೈಬಲಲ್ಲಿ ಹೀಗೆ ಹೇಳ್ತದೆ, ಅವೇಕ್, ಎದ್ದೇಳ್ಬೇಕಾಗಿದೆ. ಇವತ್ತು ಮನುಷ್ಯ ಏನಾಗ್ಬಿಟ್ಟಿದ್ದಾನೆ ಅಂದ್ರೆ ತನ್ನ ಮನಸ್ಸಿನಲ್ಲಿ ಅನೇಕ ವಿಷಯಗಳನ್ನು ತುಂಬಿ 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 ತುಂಬಿಕೊಂಡು ತುಂಬಿಕೊಂಡು ಲೋಕದ ವಿಚಾರಗಳನ್ನು ತುಂಬಿಕೊಂಡು ತುಂಬಿಕೊಂಡು, ಓಕೆ, ಒಂದ್ ಕಡೆ ಫ್ಯಾಮಿಲಿ, ಒಂದ್ ಕಡೆ ಬಿಸ್ನೆಸ್, ಓಕೆ, ಆಮೇಲೆ ಕಮನ್ ಇನ್ನೇನೇನೆಲ್ಲ ಇದೆ, ಫ್ಯಾಮಿಲಿ ಇದೆ, ಬಿಸ್ನೆಸ್ ಇದೆ, ಎಜುಕೇಶನ್ ಇದೆ, ಮಕ್ಕಳ ಮದುವೆ ಇದೆ, ಅವರಿಗೆ ಮಕ್ಕಳಾಗ್ಲಿಲ್ಲ ಅಂತ ಇದೆ, ಅನೇಕ ವಿಷಯಗಳನ್ನ ತುಂಬಿ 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 ಲೋಕದ ಆಡಂಬರಗಳಲ್ಲಿ ಹೋಗ್ತಾ ಹೋಗ್ತಾ ಬಹಳ ದೂರ ಇವತ್ತು ಪ್ರಪಂಚ ಹೋಗಿ ಕರ್ಕೊಂಡು ಹೋಗ್ತಾ ಇದೆ. ಅದು ದೇವರ ಸಭೆಯು ಕೂಡ ಹೊರತಾಗಿಲ್ಲ. ದೇವರ ಸಭೆಯು ಕೂಡ ಬಹಳ ದೂರವ ದೇವರ ಸನ್ನಿಧಾನದಿಂದ ಹೋಗ್ತಾ ಇದ್ದಾರೆ. ದೇವ ಜನರು ಬಹಳ ದೂರದಿಂದ ಹೋಗ್ತಾ ಇದ್ದಾರೆ. ಪ್ರವಾದಿಯಾದಂತ ಯೆಶಾಯನು ಹೇಳ್ತಾನೆ, ಏಯ್ ಚೀಯೋನೆ, ನಮ್ಮನ್ನ ಏನಂತ ಕರೀತಾ ಇದ್ದಾರೆ? ಚೀಯೋನೆ, ದೇವರ ವಾಸ ಮಾಡುವ ಪಟ್ಟಣವೇ, ದೇವರ ಸನ್ನಿಧಾನ ಇರುವಂತಹ ಸ್ಥಳವೇ, ದೇವರ ಆದುಕೊಂಡ ಜನವೇ, ದೇವರ ಆದುಕೊಂಡ ಸಭೆಯೇ, ಯೇಸು ಸ್ವಾಮಿ ತನ್ನ ರಕ್ತದಿಂದ ಸಂಪಾದಿಸಿಕೊಂಡ ಚೀಯೋನೇ, ಎಚ್ಚರವಾಗು, ಎಚ್ಚರವಾಗು, ಅವೇಕ್, ಎದ್ದೇಳು, ಕಣ್ಬಿಡು. ಆ ಮನುಷ್ಯ ನೋಡ್ರಿ ಎಷ್ಟು ಕಣ್ ಟೈಟಾಗಿ ಮುಚ್ಕೊಂಡಿದ್ದಾನೆ, ಮನಸ್ಸಿನಲ್ಲಿ ಏನೇನೋ ಓಡ್ತಾ ಇದೆ ಆತನಿಗೆ. ಮನಸ್ಸಿನ ಚಿಂತೆಗಳಲ್ಲಿ ನೋಡ್ರಿ ಆ ಮನುಷ್ಯನಿಗೆ ಹೆಂಗ್ ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ. ಇವತ್ತು ವಿಶ್ವಾಸಿಗಳನ್ನು ಕೂಡ ಹಿಂಗೆ ಇದಾರ್ರಿ. ಚರ್ಚಲ್ಲಿ ಇರ್ತಾರೆ, ಇವನ್ ತರ ಇರ್ತಾರೆ, ಸಭೆಯಲ್ಲಿ ಇರ್ತಾರೆ, ಎಲ್ಲೋ ಧ್ಯಾನ, ಎಲ್ಲೋ ಮಗ್ನ. ನೋ, ನಾವು ನೀತಿವಂತರಾಗಿ ಪರಿಶುದ್ಧರಾಗಿ ಕರೆಯಲ್ಪಟ್ಟಿದ್ದೇವೆ. ಒಂದು ಏನಕ್ಕೆ? ಆತನ ಸಂಧಿಸುವುದಕ್ಕಾಗಿ. ಯಾರಾದ್ರೂ ಹೇಳ್ರಿ ಆಮೇನ್. ಜೋರಾಗಿ ಹೇಳ್ರಿ, ಯಾರಾದ್ರೂ ಏಸು ಬರ್ಲಿಕ್ಕಿದ್ದಾನೆ, ನಮ್ಮ ಸ್ವಾಮಿ ಬರ್ಲಿಕ್ಕಿದ್ದಾರೆ.
ಯೇಸು ಬರಲಿಕ್ಕಿದ್ದಾನೆ, ಸ್ವಾಮಿ ಬರಲಿಕ್ಕೆ.
ಆತನ್ ಬರ್ಬೇಕಾದ್ರೆ ನಾವು ಎದ್ದೇಳ್ಬೇಕಾಗಿದೆ, ಎತ್ತಲ್ಪಡಬೇಕಾಗಿದೆ. ಎದ್ದೇಳ್ಬೇಕು, ಎತ್ತಲ್ಪಡಬೇಕು, ಎದ್ದೇಳ್ಬೇಕು, ಎತ್ತಲ್ಪಡಬೇಕು. ಆದ್ರೆ ಅದ್ರ ಮಧ್ಯದಲ್ಲಿ ಓಕೆ, ಯಾರು ಎದ್ದೇಳ್ಪಡ್ಬೇಕು? ಯಾರು ಯಾರು ಎದ್ದೇಳ್ಬೇಕು? ಯಾರು ಅವೇಕ್ ಆಗ್ಬೇಕಾಗಿದೆ? ಅಪೋಸಿಟ್ ವರ್ಡ್ ಯಾವ್ದು ಅದಕ್ಕೆ? ಸ್ಲೀಪ್. ಮಲಗಿರೋರು ಯಾರಾಗ್ಬೇಕಾಗಿದೆ? ಎದ್ದೇಳ್ಬೇಕಾಗಿದೆ. ಸೇವಕರು ಎಲ್ಲ ವಾಕ್ಯಗಳಿಂದ ಮಾತನಾಡುವಂಥದ್ದು ಎಚ್ಚರಿಕೆ ಗಂಟೆಯಿಂದ ಎಚ್ಚರಿಸ್ತಾ ಇದ್ದಾರೆ. ಅದನ್ನು ನಮ್ಮ ಆತ್ಮದ ಎಚ್ಚರಿಕೆ ಗಂಟೆ, ನಮ್ಮ ರಕ್ಷಣೆ ಎಚ್ಚರಿಕೆ ಗಂಟೆ, ಕರ್ತನು ಬರುವ ಎಚ್ಚರಿಕೆ ಗಂಟೆ, ನಾವು ತಿರುಗಿ ದೇವರ ರಾಜ್ಯದಲ್ಲಿ ಸೇರುವ ಎಚ್ಚರಿಕೆ ಗಂಟೆ. ಇವತ್ತು ನೀವು ದೇವರ ಸನ್ನಿಧಾನದಲ್ಲಿ ಇದ್ದೀರಂದ್ರೆ ಎಚ್ಚರಿಕೆ ಗಂಟೆ ಕೇಳುವುದಕ್ಕೋಸ್ಕರ ಬಂದಿದ್ದೀರಾ ನೀವು. ಇವತ್ತು ನೀವು ದೇವರ ಸಭೆಯಲ್ಲಿ ಇದ್ದೀರಾ ಅಂದ್ರೆ ಎಚ್ಚರಿಕೆ ಗಂಟೆಗೆ ಕಿವಿಗೊಡುವುದಕ್ಕಾಗಿ ಬಂದಿದ್ದೀರಾ, ಅದಕ್ಕೆ ಸ್ಪಂದಿಸುವುದಕ್ಕಾಗಿ ಬಂದಿದ್ದೀರಾ. ನೋಡ್ರಿ, ಎದ್ದೇಳ್ಬೇಕು, ಎದ್ದೇಳಬೇಕು, ಸಿದ್ಧರಾಗಬೇಕು, ಸಂಧಿಸ್ಬೇಕು. ನೀವು ಸಂಧಿಸ್ಬೇಕಂದ್ರೆ ಫಸ್ಟ್ ಮಲಗಿರೋರು ಎದ್ದೇಳ್ಬೇಕು, ಎಚ್ಚರಿಕೆ ಗಂಟೆಯನ್ನ ನೀವು ಕೇಳಬೇಕಾಗಿದೆ. Praise the Lord. ನೋಡ್ರಿ, ಅಲ್ಲಿ ಇನ್ನೊಂದು ಮಾತು ಇದೆ, ಚೀಯೋನೇ ಎಚ್ಚರಗೊಳ್ಳು, ನಿನ್ನ ಪ್ರತಾಪವನ್ನು.
ಧರಿಸಿಕೊ,
ಎರಡನೇ ವಾಕ್ಯ ಏನ್ ಹೇಳ್ತಿದೆ? ಎಚ್ಚರಗೊಳ್ಳಾಗಿದ ತಕ್ಷಣನೇ
ಧರಿಸಿಕೊ, ನಿನ್ನ ಪ್ರತಾಪವನ್ನು ಧರಿಸಿಕೊ.
ನಿನ್ನ ಪ್ರತಾಪವನ್ನು, ಪ್ರತಾಪ ಅಂತ ಕನ್ನಡದಲ್ಲಿದೆ, ಇಂಗ್ಲಿಷ್ ಬೈಬಲ್ ಸ್ಟ್ರೆಂತ್ ಅಂತ ಇದೆ. ಸ್ಟ್ರೆಂತ್ ಅಂದ್ರೆ ಏನು? ಸ್ಟ್ರೆಂತ್ ಅಂದ್ರೆ ಏನು?
ಶಕ್ತಿ,
ಶಕ್ತಿ, ಬಲ. ಬಲವನ್ನ ಧರಿಸ್ಕೋ, ನಿನ್ನ ಸ್ಟ್ರೆಂತ್ ಅನ್ನ ಪಡಿಸ್ಕೋ. ಮಲಗಿರ್ತಾರೆ, ಮಲಗಿದ ಎದ್ದ ತಕ್ಷಣ ಏನ್ ಮಾಡ್ತೀರ ಹೇಳ್ರಿ? ಫಸ್ಟ್ ಬೆಡ್ ಮೇಲೆ ಇದ್ದೀರಾ, ಮಲಗಿದ್ದೀರಾ, ಎದ್ದೇಳ್ತೀರಿ, ಹಿಂಗ ಎದ್ದು ಹಾಸಿಗೆ ಮೇಲೆ ಕೊಡ್ತೀರಾ. ನೆಕ್ಸ್ಟ್ ನೀವು ಮಾಡೋ ಆಕ್ಷನ್ ಏನ್ ಹೇಳ್ರಿ? ಹಾ, ಮಾಡ್ತಾ ಇದಾರೆ ನೋಡ್ರಿ, ಮಾಡ ಮಾಡ ಮಾಡ, ಕರೆಕ್ಟ್ ಮಾಡು, ಆ ಮಾಡ ಮಾಡ, ಇನ್ನೊಂದ್ಸತಿ ಮಾಡ.
ಮೈ ಬಿಗಿರಿ.
ಹಾ, ವಾ, ಕರೆಕ್ಟ್ ಅಲ್ಲ? ಮಲಗಿರ್ತೀವಿ ಹಿಂಗೆ, ಪ್ರೈಸ್ ಲಾರ್ಡ್, ಆಮೇನ್ ಹೇಳ್ತೀರಾ. ಫಸ್ಟ್ ಪ್ರೈಸ್ ಲಾರ್ಡ್ ಹೇಳ್ತೀರಲ್ಲ, ಎಷ್ಟು ಜನ ಹೇಳ್ತೀರಾ? ನಾನಂತ ಫಸ್ಟ್ ಎದ್ದಿದ ತಕ್ಷಣ ನಾನು ಬಾಯಲ್ಲಿ ಬರೋದು first praise the Lord, hallelujah, get up. ಇವತ್ತು ಮನುಷ್ಯ ಏನಾಗ್ಬಿಟ್ಟಿದ್ದಾನೆ ಅಂದ್ರೆ ಸ್ಟ್ರೆಂತ್ ನೋಡ್ರಲ್ಲಿ, ಎರಡು ಎರಡು ಡೈರೆಕ್ಷನ್ ಇದೆ. ವೀಕ್ನೆಸ್ ಕೆಳಗೆ ಹೋಗ್ತಾ ಇದೆ, ಸ್ಟ್ರೆಂತ್ ಮೇಲಿದೆ. ನಾವೆಲ್ಲಿದ್ದೀವಿ ಇವತ್ತು? ವಾಕ್ಯ ಏನ್ ಹೇಳ್ತಿದೆ? ಪ್ರತಾಪವನ್ನು ಧರಿಸಿಕೋ, ಸ್ಟ್ರೆಂತ್ ಅನ್ನ ಧರಿಸಿಕೋ. Come on, get up, confusion ಆಗ್ಬೇಡ. ವೀಕ್ ಇದೆ ಅಂತ ಹೇಳಿ ನೆನೆಸ್ಬೇಡ. ಕಮನ್, ಗೆಟ್ ಅಪ್, ಎದ್ದೇಳು, ಬಲವಳ್ಳು. ಹೆಂಗೆ ವೀಕ್ ಇದೆ ನೋಡ್ರಿಲ್ಲ ಅವನು, ವೀಕ್ ಇರೋನ್ ಹೆಂಗಿದ್ದಾನೆ, ಸ್ಟ್ರೆಂತ್ ಇರೋನ್ ಹೆಂಗಿದ್ದಾನೆ, ಪ್ರತಾಪವನ್ನು ಧರಿಸಿಕೊಂಡವನು ಹೆಂಗಿದ್ದಾನೆ? ರಾವ್, ಓಕೆ, ಸ್ಟ್ರೆಂತ್ ವಾಕ್ಯ ಹೇಳ್ತಿದೆ, ಯೆಶಾಯನ ಹೇಳ್ತಿದ್ದಾನೆ, ಅರೇ ಎದ್ದೇಳು, ಪ್ರತಾಪನ ಅಥವಾ ಅಥವಾ ಶಕ್ತಿಯನ್ನ ಧರಿಸಿಕೋ, ಬಲಗೊಳ್ಳು, ಬಲಗೊಳ್ಳು. ವಾಕ್ಯದಲ್ಲಿ ಬಲಗೊಳ್ರಿ, ಪ್ರಾರ್ಥನೆಯಲ್ಲಿ ಗೊಲ ಬಲಗೊಳ್ರಿ. ಆಮೇನ್. ವಾಕ್ಯದ ಪ್ರಕಟಣೆಗಳಲ್ಲಿ ಬಲಗೊಳ್ರಿ, ಪ್ರವಾದನೆಗಳಲ್ಲಿ ಬಲಗೊಳ್ರಿ, ಆರಾಧನೆಯಲ್ಲಿ ಬಲಗೊಳ್ರಿ, ಸ್ತುತಿ ಮಾಡೋದ್ರಲ್ಲಿ ಬಲಗೊಳ್ರಿ. ಫಸ್ಟ್ ಎದ್ದೇಳ್ರಿ, ಬಲಗೊಳ್ರಿ. ಓಕೆ, ಇವಾಗ ದೇವ್ರ ಸನ್ನಿಧಾನದಲ್ಲಿ ಕುತ್ಕೊಂಡಿರುವಂತವ್ರು ನೀವು ತೂಕ ಮಾಡ್ಕೊಳ್ರಿ ನಿಮಗೆ ನೀವು. ಅಲ್ಲಿದೆ ನೋಡ್ರಿ, ತಕಡಿ ಇದೆ, ತೂಕ ಮಾಡ್ರಿ. ಯಾವ್ದು ನಿಮಗೆ ಜಾಸ್ತಿ ತೂಗ್ತಾ ಇದೆ? ನಿಮ್ಮ ವೀಕ್ನೆಸ್, ನಿಮ್ಮ ಸ್ಟ್ರೆಂತ್? ನಿಮ್ಮ ವೀಕ್ನೆಸ್ ನಿಮ್ಮನ್ನು ಕುಂದಿಸ್ತದೆ, ನಿಮ್ಮ ಸ್ಟ್ರೆಂತ್ ನಿಮ್ಮನ್ನು ಎತ್ತಿ ನಿಲ್ಲಿಸ್ತದೆ. ಹಲ್ಲೆಲೂಯಾ. ನಮ್ಮ ವೀಕ್ನೆಸ್ ನಮ್ಮನ್ನು ಹಾಗೆ ಅದುಮ್ತದೆ. ಯಾವಾಗ್ಲೂ ಈ ವೀಕ್ನೆಸ್ ಕಡೆ ಯಾರು ಬಂದು ನಿಂತ್ಕೊಂತಾರೆ ಹೇಳ್ರಿ? ಸೈತಾನ ಬಂದು ನಿಂತ್ಕೊಳ್ತಾನೆ. ಸೈತಾನ ಬಂದು ನಿಂತ್ಕೊಂಡು ನಿಮ್ಮ ವೀಕ್ನೆಸ್ ಪಾಯಿಂಟೇ ಅದು. ಒಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ ನೋಡ್ತಾ ಇದ್ದೆ ನಾನು, ಅದ್ರೊಳಗೆ ಅವನೇನ್ ಹೇಳ್ತಾರೆ, ಆ ಬಾಟ್ಲ್ ತಂದು ಹಿಂಗೆ ಇಡ್ತಾಳೆ, ನೀನು ಕುಡಿಯೋದು ಬಿಟ್ಟಿನಂತ ಹೇಳ್ದಲ್ಲ, ಇದು ನೋಡಿ ಈಗ ಕುಡಿತೀಯ ನೀನು ಅಂದ ತಕ್ಷಣ, ಇಲ್ಲಮ್ಮ ಅದ್ರ ಆಣೆಗೆ ಕುಡಿಯಲ್ಲ ನಾ ಅಂತ ಹೇಳ್ತಾನ ಅವನು. ಆಮೇಲೆ ವಾವ್ ನನ್ನ ಗಂಡ ಬದಲಾಗ್ಬಿಟ್ಟನಂತ ಆ ಕಡೆ ತಿರುಗಿದ ತಕ್ಷಣ ಅದು ತಗೊಂಡು ಜೋ ಮಾಡ್ಕೊಂತಾನೆ. ಅದವನ್ ವೀಕ್ನೆಸ್. ನೋಡ್ದ ನೋಡ್ದ ಮುಟ್ಟಿದ, ಒಳಗಿಡ್ಕೊಂಡ. ಈಗ ಒಳಗಿಡ್ಕೋಬೇಕಾದ್ರೆ ಅವನ ಬಾಯಿಂದ ಬರುವಂತ ವೀಕ್ನೆಸ್ ದೊಡ್ಡ, ಅವನ ವೀಕ್ನೆಸ್ಸಿಗೆ ದೊಡ್ಡ ಶಕ್ತಿ ಯಾವ್ದು ಹೇಳ್ರಿ? ಸುಳ್ಳು, ಮೋಸ, ವಂಚನೆ, ದುರಭ್ಯಾಸ. ಇದು ಮನುಷ್ಯನ ವೀಕ್ನೆಸ್ ಆಗಿದೆ ರೀ. ಪ್ರಾರ್ಥನೆ ಮಾಡದೇ ಇರೋದು, ವಾಕ್ಯ ಓದದೇ ಇರೋದು ವೀಕ್ನೆಸ್ ಆಗಿದೆ. ಇವತ್ತು ಬಹಳ ಜನ ನಾನು ನೆನೆಸಿ ನೋಡ್ರಿ, ನಿಮ್ಮನ್ನ ನೋಡ್ರಿ ವಾಸನೆ ಬರ್ತಾ ಇದೆ, ಬಹಳ ಜನ ಬೈಬಲ್ ಓದ್ತಾ ಇಲ್ಲ ಇಲ್ಲಿ. ನಿಮ್ಮ ನೋಡ್ರೆ ನಾನು ಸ್ಮೆಲ್ ಹಿಡಿತೇನೆ, ಕಣ್ಣು ಹಿಡಿತೇನೆ ನಿಂದಲ್ಲಿ ಬಹಳ ಜನ ಪ್ರೇಯರ್ ಮಾಡ್ತಾ ಇಲ್ಲ ನೀವು. ಅದು ನಿಮ್ಮ ವೀಕ್ನೆಸ್ ಆಗಿದೆ. ನಿನ್ನ ಸ್ಟ್ರೆಂತ್, ನಿನ್ನ ವೀಕ್ನೆಸ್ ನಿನ್ನ ಕೈಯಲ್ಲಿದೆ. ಫಸ್ಟ್ ಪಿಕ್ಚರ್ ನೋಡ್ರಿ, ನಿನ್ನ ವೀಕ್ನೆಸ್ಸು ನಿನ್ನ ಸ್ಟ್ರೆಂತ್ ನಿನ್ನ ಕೈಯಲ್ಲೇ ಇದೆ. ಇನ್ನೊಬ್ರು ಯಾರೋ ಬಂದು ಅದನ್ನ ಎಚ್ಚರಿಸುವಂತ ಸಂಗತಿ ಇಲ್ಲ ರೀ, ನಿನ್ನ ಕೈಯಲ್ಲಿದೆ. ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. We have a weakness and we have a strength. ಆದ್ರೆ ದೇವ್ರ ವಾಕ್ಯ ಯೆಶಾಯನ ಏನ್ ಹೇಳ್ತಾ ಇದ್ದಾನೆ? ಪ್ರತಾಪವನ್ನು ಧರಿಸಿಕೊಂಡು ಎಲ್ಲ ವೀಕ್ನೆಸ್ ಅನ್ನು ಏನ್ ಮಾಡು? ವೀಕ್ನೆಸ್ ಏನಾಗಿದೆ? ನಾಲ್ಕು ವೀಕ್ನೆಸ್ ಏನಾಗಿದೆ ಅದನ್ನ ಬಿಡು. ಅದನ್ನ ಬಿಟ್ಟು ಎದ್ದು ನಿಂತ್ಕೊಂಡು ಏನ್ ಎತ್ತಿಡ್ಕೋ? ಸ್ಟ್ರೆಂತ್, ಬಲವನ್ನು ಎತ್ತಿಡ್ಕೋ, ಎತ್ತಿಡ್ಕೋ, ಎತ್ತಿಡ್ಕೋ. ಬಲಹೀನತೆಗೆ ಸಂಗತಿಗಳನ್ನ ತೆಗೆದಾಕ್ರಿ. ಸೆಕೆಂಡ್ ಪಿಕ್ಚರ್ ನೋಡ್ರಿ, ಅಲ್ಲಿ ಎಲ್ಲ ಬಲಹೀನತೆಗಳು ಬಿದ್ದು ಹೋಗಿದೆ. ಯೇಸು ನಾಮದಲ್ಲಿ ಎಲ್ಲ ಬಲಹೀನತೆಗಳು ಬಿದ್ದೋಗ್ಲಿ. ನಾನು ಪ್ರಾರ್ಥಿಸ್ತೇನೆ, ನಿಮ್ಮೆಲ್ಲ ಬಲಹೀನತೆಗಳ ಮೇಲೆ ಪವಿತ್ರಾತ್ಮನ ಅಭಿಷೇಕದ ಶಕ್ತಿ ಬಂದು ಯಾವ ಬಲಹೀನ ಕ್ಷೇತ್ರವಾಗಿದೆ ಅವೆಲ್ಲ ಬಲ ಹೊಂದಿ ಎದ್ದು ನಿಂತುಕೊಳ್ಳುವ ಕೃಪೆಯನ್ನು ದೇವರು ನಿಮ್ಗೆ ಅನುಗ್ರಹಿಸಲಿ. ಆಮೆನ್, ಆಮೆನ್. ಆ ವಾಕ್ಯದಲ್ಲಿ ಹಾಗೆ ಮುಂದೆ ಬರ್ಬೇಕಾದ್ರೆ ಇನ್ನ ಹೇಳ್ತಿದೆ, ಚೀಯೋನೇ ಎಚ್ಚರಗೊಳ್ಳು, ಎಚ್ಚರಗೊಳ್ಳು, ನಿನ್ನ ಪ್ರತಾಪವನ್ನು ಧರಿಸಿಕೋ, ಯೆರೂಸಲೇಮೇ ಪರಿಶುದ್ಧ ಪಟ್ಟಣವೇ, ನಿನ್ನ ಚಂದದ ಉಡುಪನ್ನು ಹಾಕಿಕೋ. ಬ್ಯೂಟಿಫುಲ್. ಮೂರನೇದು, ಮೂರನೇ ವಿಷಯ ಏನ್ ಹೇಳ್ರಿ? ನಿನ್ನ ಚಂದದ ಉಡುಪನ್ನು ಹಾಕಿಕೋ. ಯಾಕಂದ್ರೆ ಅಶುದ್ಧರು, ಸುನ್ನತಿಲ್ಲದವರು ನಿನ್ನ ಒಳಗೆ ಪ್ರವೇಶ ಮಾಡೋರು. ದೇವರ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಅಶುದ್ಧರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ರೀ. ಹೃದಯ ಸುನ್ನತಿ, ಹೃದಯದಿಂದ ಮಾನಸಾಂತರ ಪಟ್ಟು ಹೃದಯ ಸುನ್ನತಿ ಇಲ್ದವರು ದೇವರ ರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯನ ಆತ್ಮನಿಂದಲೂ ನೀರಿನಿಂದಲೂ ಹುಟ್ಟದೆ ಹೋದ್ರೆ ದೇವರ ರಾಜ್ಯ ಕಾಣಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಕೋ ನಿನ್ನ ಚಂದದ ಉಡುಪನ್ನು ಹಾಕೋ. ಎಷ್ಟು ಚಂದ ಹಾಕೊಂಡಿದ್ದಾರೆ ನೋಡ್ರಿ, ವಿತ್ ಕ್ರಾಸ್. ಅವ್ರ ಮೇಲೆ ನೋಡ್ರಿ ಎಷ್ಟು ಚಂದ ಇದೆ, ತೋರಿಸ್ತಾ ಇದ್ದಾರೆ. ಇದೇನು ಫ್ಯಾಷನ್ ಶೋ ಅಲ್ಲ ರೀ ಅದು. ಚಂದದ ಉಡುಪನ್ನು ಹಾಕೋ. ಚೆನ್ನಾಗಿ ತಿಳ್ಕೊಡ್ರಿ, ರಕ್ಷಣೆ ಎಂಬ ವಸ್ತ್ರ. ಎಲ್ರಿ ಒಂದ್ಸರಿ ನೀತಿ ಎಂಬ ವಸ್ತ್ರ, ಪರಿಶುದ್ಧತೆ ಎಂಬ ವಸ್ತ್ರ.
ನೀತಿಯನ್ನು
ಆಮೇನ್. ವಸ್ತ್ರವನ್ನ ಧರಿಸಿಕೊಂಡು ಸಿದ್ಧರಾಗು. ಯೇಸು ಸ್ವಾಮಿ ಒಂದು ಕತೆ ಹೇಳ್ತಾನಲ್ಲ, ಮದ್ವೆದು, ಮದ್ವೆದೊಂದು ಕತೆ ಹೇಳ್ತಾನಿಲ್ಲ ಅಲ್ವಾ? ಅಲ್ಲೇನಂತೆ, ಮದ್ವೆಗೆ ಅವ್ರು ಏನ್ ಹಾಕೊಂಡ್ ಬರ್ಬೇಕಾಗಿತ್ತು? ಶುದ್ಧ ಬಟ್ಟೆವನ್ನು ಹಾಕೊಂಡ್ ಬರ್ಬೇಕಾಗಿತ್ತು. ಆದ್ರೆ ಅವ್ರು ಹಾಕೊಂಡ್ ಬರ್ಲಿಲ್ಲ. ಎತ್ತವನಿಗೆ ಹೊರಗೆ ಬಿಸಾಕ್ರಿ, ಅವನಿಗೆ ಕತ್ಲ ಕೋಣೆಗೆ ಹಾಕ್ರಿ. ದೇವ್ರು ನಮಗೆಲ್ಲರಿಗೂ ನಮ್ಮ ಹಳೆ ವಸ್ತ್ರವನ್ನ ತೆಗೆದು ಬಿಸಾಕಿ ದೇವ್ರು ನಮಗೆ ನೀತಿಯ ವಸ್ತ್ರವನ್ನು ಕೊಟ್ಟಿದ್ದಾರೆ, ರಕ್ಷಣೆ ವಸ್ತ್ರವನ್ನು ಕೊಟ್ಟಿದ್ದಾರೆ. Be careful. ಅದನ್ನ ಯಾರು ನಾವು ಏನ್ ಮಾಡ್ಕೋಬಾರ್ದು, ಅದನ್ನ ಗಲೀಜ್ ಮಾಡ್ಕೋಬಾರ್ದು, ಕೊಳೆ ಮಾಡ್ಕೋಬೇಡ್ರಿ, ಓಕೆ, ಹೊಲಸ ಮಾಡ್ಕೋಬೇಡ್ರಿ. ನಾನೊಂದು ಹೇಳ್ತೀನಿ ನೋಡ್ರಿ, ನಾವ್ ಇವತ್ತಿಲ್ಲಿ ದೇವರ ಸಭೆಯಲ್ಲಿ ಕೊಳೆಯಾದಂತ ಮನಸ್ಸಿನಿಂದ ಕುತ್ಕೊಂಡಿರ್ಬೋದು, ಆದ್ರೆ ಸಮಯ ಇದೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ಅದನ್ನ ತೆಗೆದು ಹಾಕಿ ಏನ್ ಮಾಡು, ಚಂದದ ಉಡುಪನ್ನು ಹಾಕಿಕೋ, ಒಳ್ಳೆ ಬಟ್ಟೆಯನ್ನು ಹಾಕಿಕೋ, ನೀತಿಯ ಬಟ್ಟೆಯನ್ನು ಹಾಕಿಕೋ, ರಕ್ಷಣೆ ಬಟ್ಟೆಯನ್ನು ಹಾಕಿಕೋ. ಚೆನ್ನಾಗಿ ತಿಳ್ಕೊಡ್ರಿ, ಈ ಡ್ರೆಸ್ ನಮಗಿಲ್ದೇ ಇದ್ರೆ ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಕಟಣೆ ಗ್ರಂಥ ಐದು ಒಂಬತ್ತು ಏಳು ಒಂಬತ್ತರಲ್ಲಿ ಬರೆಯಲ್ಪಟ್ಟಿದೆ. ಓಕೆ, ನಿಲುವಂಗಿ ಅವರಿಗೆ ಕೊಡಲ್ಪಟ್ಟಿತ್ತಂತೆ. ಎಷ್ಟು ಜನರಿಗೆ ಆ ನಿಲುವಂಗಿ ಬೇಕ್ರಿ ಪರಲೋಕದಲ್ಲಿ? ಪರ ಅದು ಪರಲೋಕದಲ್ಲಿ ಸಿಗಲ್ಲ, ಅದು ಇಲ್ಲೇ ಸಿಕ್ಕಿರೋದು. ಖರ್ಜೂರದ ಗರೆ ಕೈಯನ್ನು ಹಿಡ್ಕೊಂಡಿದ್ರಂತ ದೇವ್ರ ವಾಕ್ಯ ಹೇಳ್ತಿದೆ. ನಿಲುವಂಗಿ ತಟ್ಕೊಂಡಿದ್ರಂದಾಗಿ ರೆವಲ್ಯೂಷನ್ ಅಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ದೇವರು ಸ್ವತಃ ಬರ್ಸಿದ್ದಾನೆ. ಡ್ರೆಸ್ ಬಗ್ಗೆ ದೇವರು ಬರ್ಸಿದ್ದಾನೆ. ಇವತ್ತು ಯೋಚನೆ ಮಾಡ್ರಿ, ನಮ್ಮ ಡ್ರೆಸ್ಗಳು ಹೆಂಗಿದೆ. ಇವತ್ತು ಚರ್ಚ್ ಕೂಡ ಫುಲ್ ಫ್ಯಾಷನೇಟ್ ಡ್ರೆಸ್ಗಳಲ್ಲಿ ಹೋಗ್ತಾ ಇದೆ. ಏನ್ ಡ್ರೆಸ್ಗಳು ರೀ ಇವತ್ತು, ಅಬ್ಬಾ ಅಬ್ಬಾ ಅಬ್ಬಾ, ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ಒಂದು ಡ್ರೆಸ್ ನೋಡಿದ್ರಿ ನಾನು, ಇದರಲ್ಲಿ ಪ್ಯಾಂಟ್ ಅಂಗಿ ತರ ಮಾಡಾಕೊಂಡೆ ತಾಯಮ್ಮ. ನೋಡಿರೋದನ್ನ ನೋಡಿದ್ರ ಎಲ್ಲಾದ್ರು? ಪ್ಯಾಂಟ್ನ ಅಂಗಿ ತರ ಮಾಡಾಕೊಂಡಿದೆ ರೀ. ಅದು ಹಾಕೊಂಡು ಚರ್ಚಲ್ಲಿ ವರ್ಷಿಪ್ ಮಾಡ್ತಾ ಇದ್ದಾರೆ. ಇದು ಮೋಜು ಮಸ್ತಿ ಮಾಡುವ ಸ್ಥಳ ಅಲ್ಲ ದೇವ್ರ ಸಭೆ. ಆರ್ಕೆಸ್ಟ್ರಾ ಮಾಡಲಿದ ಸಮಯ ಅಲ್ಲ ರೀ ಇದು. ಆರ್ಕೆಸ್ಟ್ರಾ ಮಾಡೋ ಸ್ಥಳ ಅಲ್ಲ, ಟ್ಯಾಲೆಂಟ್ ಶೋ ಮಾಡುವಂತ ಸ್ಥಳ ಅಲ್ಲ ಇದು. ಇದು ಪರಿಶುದ್ಧವಾದ ಯೇಸು ಸ್ವಾಮಿ ತನ್ನ ರಕ್ತದಿಂದ ಸಂಪಾದಿಸಿಕೊಂಡ ಪರಿಶುದ್ಧ ನೀತಿಯ ಚರ್ಚ್, ನೀತಿಯ ಸಭೆ ಇದು. ನೀತಿಯ ಸಭೆಯಲ್ಲಿ ನೀತಿ ಉಡುಪನ್ನೇ ಧರಿಸ್ಕೊಳ್ಬೇಕಾಗಿದೆ ನಾವು. ಆಮೇನ್. ಯೆಶಾಯನು ಪ್ರವಾದಿಸಿದಾನೆ. ಇದು ಯಾರ ಮಾತು? ಪ್ರವಾದಿಯ ಮಾತಿದು. ಹೇಳ್ತಿದ್ದಾನೆ, ಓ ಯೆರೂಸಲೇಮ್ ಪರಿಶುದ್ಧ ಪಟ್ಟಣವೇ. ವಾಹ್, ಏನ್ ಟೈಟ್ಲಿಂಗ್ ಕೊಡ್ತಾ ಇದ್ದಾರೆ. O Jerusalem, you are the city of holy, wear your beautiful garments. ನಿನ್ನ ಚಂದದ ಉಡುಪನ್ನ ಧರಿಸಿಕೋ, ಚಂದದ ಉಡುಪನ್ನು ಧರಿಸಿಕೋ, ಚಂದದ ಉಡುಪನ್ನು ಧರಿಸಿಕೋ. ಇವತ್ತು ಯಾವ ಉಡುಪಿನಲ್ಲಿ ನೀವು ಇದ್ದೀರಿ ಯೋಚನೆ ಮಾಡ್ರಿ.
ಮುಂದಿನ ಅದೇ ಎರಡನೇ ವಾಕ್ಯಕ್ಕೆ ಬರೋಣ ಇವಾಗ. ಇನ್ನ ಮುಂದೆ ಮುಂದೆ ಪ್ರವಾದಿ ಹೇಳ್ತಾ ಇದ್ದಾನೆ, ಹೇಳ್ರಿ, ಯೆರೂಸಲೇಮೇ ಧೂಳನ್ನು ಜಾಡಿಸಿಕೋ, ಎದ್ದು ಆಸನದ ಮೇಲೆ ಕೂಡು, ಸೆರೆ ಬಿದ್ದ ಚೀಯೋನ್ ಕನ್ಯೆಯ ನಿನ್ನ ಕತ್ತಿನ ಪಾಶವನ್ನು ಬಿಚ್ಚಿಡು.
ಯೆರೂಸಲೇಮೇ ಧೂಳನ್ನು ಜಡಿಸಿಕೋ, ಎದ್ದು ಆಸನದ ಮೇಲೆ ಕೂಡು, ಸೆರೆಬಿದ್ದ ಚೀಯೋನನ್ನು ನಿನ್ನ ಕತ್ತಿನ ಬಿಚ್ಚಿಡು.
ಫಸ್ಟ್ ಅಲ್ಲಿ ಬರೋಣ, ಯೆರೂಸಲೇಮೇ ಧೂಳನ್ನು ಜಾಡಿಸಿಕೋ. ಪಿಕ್ಚರ್ ಏನಿದೆ ಅಲ್ಲಿ? ಏನ್ ಮಾಡ್ತಾ ಇದ್ದಾರ ಅವನು? ಏನ್ ಮಾಡ್ತಾ ಇದ್ದಾನೆ?
ಜಡಿಸ್ತಾ ಇದ್ದಾರೆ.
ಬಟ್ಟೆ ಒಗಿತಾ ಇದ್ದಾನ, ಕೊಡಗುತ್ತಾ ಇದ್ದಾನೆ. Dust, dust. ಎಷ್ಟ್ ಜನರು ಡಸ್ಟ್ ಇರೋ ಬಟ್ಟೆನ ಹಾಕೊಂಡ್ ಹಾಕೊಂತೀರ ಹೇಳ್ರಿ ನೋಡ? ಫುಲ್ ಡಸ್ಟ್ ಆಗಿರೋ ಬಟ್ಟೆ ಹಂಗೆ ಹಾಕೊಂಡ್ಬಿಡ್ತೀರಾ? ಏನ್ ಮಾಡ್ತೀರಾ ಅದನ್ನ? ಏನ್ ಮಾಡ್ತೀರಾ? ಈ ತರ ಕೊಡುತ್ತೀರಿಲ್ಲ ನೀವು. ಅದಕ್ಕೆ ಪ್ರವಾದಿ ಹೇಳ್ತಾ ಇದ್ದಾನೆ, ಯೆಶಾಯನು, ಯೆರೂಸಲೇಮೇ ಧೂಳನ್ನ ಜಾಡಿಸಿಕೋ. ಧೂಳು ಯಾವಾಗ ಬರ್ತೈತೆ ಹೇಳ್ರಿ? ಧೂಳು ಯಾವಾಗ ಬರ್ತದೆ? ಹಾ ಹಾ ಗಾಳಿಗೆ ಧೂಳು ಬರ್ತದೆ. ಹಾ, ಆಮೇಲೆ ಈ ಇದು ನೋಡಿ, ಈ ಕೀಬೋರ್ಡ್ ಇಲ್ಲೇ ಇದೆ, ಇದು ಇಲ್ಲೇ ಇದ್ರೆ ಒಂದು ವಾರ ಇದು ಮೂವ್ ಆಗದೆ ಇಲ್ಲೇ ಇದ್ರೆ ಇದ್ರ ಮೇಲೆ ಧೂಳು ಕುತ್ಕೊಂತ.
ಇದೇ ಜಾಗದಲ್ಲಿ ಬಹಳ ದಿವಸ.
ಇನ್ಆಕ್ಟಿವ್ ಆಗಿದ್ರೆ ಧೂಳು ಹಿಡಿತೈತೆ, ಹೌದಲ್ಲ? ಇದನ್ನ ಎಲ್ಲ ಹಿಂಗೆ ಬಿಡೋಣ. ಎಲ್ಲ ಇದು ಈ ಪ್ರೊಜೆಕ್ಟ್ರು, ನನ್ನ ಲ್ಯಾಪ್ಟಾಪು, ಇದು ಎಲ್ಲ ಇಲ್ಲೇ ಬಿಟ್ಟು ಮುಂದಿನ ವಾರ ಬರೋಣ. ಇಲ್ಲಿ ಹೆಂಗಿರ್ತದೆ? ಚರ್ಚ್ ಗಿರ್ಚ್ ಎಲ್ಲ ಡಸ್ಟ್. ಕಸ ಹೊಡೆಯೋರು ಯಾರಿದ್ದಾರೆ ಇಲ್ಲಿ? ಕಸ ಹೊಡಿತೀರಲ್ಲ ನೀವು? ಇಲ್ಲೇನು ಧೂಳು ಬರ್ತದೆ ಇಲ್ಲ? ಬರ್ತಾ ಇಲ್ಲ. ಹಾ, ಇನ್ಆಕ್ಟಿವ್ ಆಗಿದ್ರೆ ಧೂಳು ಹಿಡಿತೀರ ನೀವು. Praise the Lord. ಅದ ಅರ್ಥ ಏನಂದ್ರೆ, ನೀನ್ ಪ್ರಾರ್ಥನೆ ಮಾಡ್ತಾ ಇಲ್ಲ. ನೀನ್ ಧೂಳು ಹಿಡ್ದೈತಂದ್ರೆ ಪ್ರಾರ್ಥನೆ ಮಾಡ್ತಾ ಇಲ್ಲ. ಎದ್ದು ಕೊಡು, ಬಿಸಾಕದನ್ನ ಒಂದ್ಸರಿ. ಬೈಬಲ್ ಓದ್ತಾ ಇಲ್ಲ, ಧೂಳು ಹಿಡ್ದಿದೆ. ದೇವರ ಚಿತ್ತಕ್ಕೆ ಸರಿಯಾಗಿ ನಡೀತಾ ಇಲ್ಲ, ಧೂಳು ಹಿಡ್ದಿದೆ. ನಾನು ಹೇಳ್ ನಾನು ಏನ್ ಹೇಳ್ತೇನೆ ಗೊತ್ತಾ? ಧೂಳು ಹಿಡಿಯೋರು, ಚಂದದ ಉಡುಪನ್ನು ಧರಿಸಿಕೊಳ್ಳದೆ ಇರುವಂತವ್ರು, ಎಚ್ಚರಗೊಳ್ಳದೆ ಇರೋರು, ಎಲ್ಲರೂ ಕಿವಿ ಕೊಟ್ಟು ಕೇಳಿಸ್ಕೊಡ್ರಿ. ಹಿಂಗ್ ಇಟ್ಕೊಳ್ರಿ ಕಿವಿ, ಹಿಂಗ್ ಇಟ್ಕೊಳ್ರಿ. ಅವರು ದೇವರ ರಾಜ್ಯಕ್ಕೆ ಸೇರುವುದೇ ಇಲ್ಲ. They are not entering in the kingdom of God. ಅವರು ದೇವರ ರಾಜ್ಯಕ್ಕೆ ಸೇರೋದಿಲ್ಲ ರೀ. ನೋ. ಇವತ್ತೊಂದು ನನ್ನನ್ನು ಮೊದಲುಗೊಂಡು ನಮ್ಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಏನಂದ್ರೆ, ಶುಭ ವರ್ತಮಾನ ಏನಂದ್ರೆ, ಪ್ರವಾದಿಯ ಮಾತನ್ನು ಇವತ್ತು ನಾವು ಅಂಗೀಕರಿಸಿಕೊಳ್ಳೋಣ, ಎಚ್ಚರಗೊಳ್ಳೋಣ, ಚಂದದ ಉಡುಪನ್ನ ಧರಿಸಿಕೊಳ್ಳೋಣ, ರಕ್ಷಣೆ ಉಡುಪನ್ನು ಧರಿಸಿಕೊಳ್ಳೋಣ. ನಮ್ಮ ಮೇಲಿದ್ದಂತ ಧೂಳು ಜಾಡಿಸ್ಬಿಡ್ರಿ ಅದನ್ನ. ಓಕೆ, ಏನಾಗ್ರಿ? ಧೂಳನ್ನ ಜಾಡಿಸ್ಬಿಡ್ರಿ. ನೋಡ್ರಿ ಹೆಂಗಿದಾರ ಅವರು ಧೂಳದಲ್ಲಿ. ಅವನು ಜಾಡ್ಸ್ ನೋಡ್ತಾ ಇದ್ದಾನ ಅವನು. ನೋಡ್ರಿ, ಬಟ್ಟೆ ಎಲ್ಲ ಕೊಳೆ ಆಗಿದೆ. ಹಿಂಗೆ ಸೀದಾ ಬಂದ್ಬಿಟ್ಟು ಊಟದ ತಟ್ಟೆ ಮುಂದೆ ಕೂತ್ಕೊಳ್ ಕೂತ್ಕೊಳ್ಳಿಕ್ ಸಾಧ್ಯನಾ? ನತಾಶ, ನಿಮ್ಮಪ್ಪ ಹಿಂಗ್ ಬಂದ್ಬಿಟ್ರೆ ಊಟ ಹಾಕ್ತೀಯಾ?
ಮನೆ ನಿಂದಲ್ಲ, ನಿಮ್ಮ ಅಪ್ಪನ ಮನೆ, ನಿಮ್ಮ ಅಪ್ಪಂದು ರೇಷನ್ನು. ಆ ಅಮ್ಮ ಅಡಿಗೆ ಮಾಡಿದೆ, ನೀನು ಅಮ್ಮ ಇಬ್ರು ಸೇರಿ ಅಡಿಗೆ ಮಾಡಿದಿರ. ನಿಮ್ಮಪ್ಪ ಹಿಂಗೆ ಫುಲ್ ನೋಡಿ, ಈ ಈ ಕಡೆ ಇದನ್ನ ಏಣಿ ಇದನ್ನ ಈ ಕಡೆ ಹಿಂಗೆ ಹಿಂಗ್ ಬಂದು ಸೀದಾ, ಏ ನತಾಶ ಊಟ ಕೊಡಮ್ಮ ಅಂದ್ರೆ ಏನ್ ಮಾಡ್ತೀನಿ ನೀನು? ಫಸ್ಟ್ ಬಟ್ಟೆ ಬಿಚ್ಚಿ ಕೈಕಾಲೆಲ್ಲ ಸ್ನಾನನೇ ಮಾಡ್ಕೊಂಬ ಅಂತೀನಿ ನಾನು. ಅಲ್ಲಿ ನೋಡ ಅವ್ನು ಇರೋ ನಾವು ನೋಡಿ ಹೆಂಗಿದೆ. ಹೌದಾ ನತಾಶ? ಹೌದಲ್ಲ? ಹಾ, ನಾವು ದೇವರಾಜ್ಯಕ್ಕೆ ಊಟಕ್ಕೆ ಹೋಗ್ತಾ ಇದ್ದೇವ್ರಿ, ಸೆಲೆಬ್ರೇಷನ್ಗೋಸ್ಕರ ದೇವರಾಜ್ಯಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಧೂಳನ್ನು ಜಾಡಿಸಿಕೊಳ್ಳೋಣ, ನಾವು ಶುದ್ಧವಾದ ಬಟ್ಟೆಗಳನ್ನ ನಾವೇನ್ ಮಾಡೋಣ, ಧರಿಸಿಕೊಳ್ಳೋಣ. ಮುಂದಿನ ವಾಕ್ಯ ಅದನ್ನೇ ಹಂಗೆ ಕಂಟಿನ್ಯೂಷನ್ ಆಗಿ ಮುಂದೆ ಹೇಳ್ತಿದೆ, ಯೆರೂಸಲೇಮಿನ ಧೂಳನ್ನು ಜಾಡಿಸಿಕೋ, ಎದ್ದು ಆಸನದ ಮೇಲೆ ಕೂರು, ಸೆರೆ ಬಿದ್ದ ಚೀಯೋನ್ ಕನ್ಯೆ ನಿನ್ನ ಕತ್ತಿನ ಪಾಶವನ್ನ ಬಿಚ್ಚಿ ಬಿಡು. ಇನ್ನೊಂದಿದೆ ನೋಡ್ರಿ, ಏನಂತೆ? ಕತ್ತಿನ ಪಾಶ. ಹ್ಮ್ ಎಲ್ಲಿದೆ ಅವನಿಗೆ? ಬೇಡಿ ನೋಡಿ ಎಲ್ಲಿದೆ, ಕೈಗಿದೆ, ಕುತ್ತಿಗೆಗೆ ಏನಾಕ್ಬಿಟ್ಟಾರ ಅವನಿಗೆ? ಅದು ಕತ್ತಿನ ಪಾಶ, ಸರಪಳಿ. ಮತ್ತಿನ್ನೇನು ಹೇಳೋಣ, ಬಂಧನ, ಇನ್ನೇನು ಹೇಳ್ತೀರ ಅದಕ್ಕೆ? ಅನೇಕ ವಿಷಯಗಳು ಇವತ್ತು ಮನುಷ್ಯನ ಕಟ್ಟಿ ಹಾಕಿದೆ ರೀ. ಅನೇಕ ವಿಷಯಗಳು ಇವತ್ತು ಮನುಷ್ಯನ ಕಟ್ಟಿ ಹಾಕಿದೆ. ಚರ್ಚಿಗೆ ಬರ್ತೀನಿ ಅಂತ ಹೇಳ್ತಾರೆ, ಸಭೆಯಲ್ಲೂ ಕೂಡ ಇದ್ದಾರೆ, ಕಟ್ಟಿ ಹಾಕಲ್ಪಟ್ಟಿದ್ದಾರೆ, ಬಂಧಿಸಲ್ಪಟ್ಟಿದ್ದಾರೆ. ಚೆನ್ನಾಗಿ ತಿಳ್ಕೊಡ್ರಿ, ಬಂಧನದಲ್ಲಿರೋ ದೇವರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವರು ದೇವರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಂಧಿಸಲ್ಪಡೋರು ಯಾರು? ಅಲ್ಲಿ ನೋಡ್ರಿ, ಪಿಕ್ಚರ್ ನೋಡಿ ಹೇಳೋದು. ಹಾ, ಅವನ ಅಪರಾಧಿ, ಅವನು is A criminals, ಖೈದಿ. ಖೈದಿ ಬಂಧಿಸಲ್ಪಟ್ಟಿದ್ದಾನಂದ್ರೆ ಯಾರ ಕೈದಿ ಆಗಿದ್ದಾನ ಅವನು? ಎಸ್, ಸೈತಾನನ ಖೈದಿ ಆಗಿದ್ದಾನೆ. ಸೈತಾನನನ್ನು ಬಂಧನದಲ್ಲಿ ಇಟ್ಟು ಅವನು ಖೈದಿಯನ್ನಾಗಿ ಮಾಡಿದ್ದಾನೆ, ಅವನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾನೆ. ಈಗ ಅವನು ದೇವರಾಜ್ಯಕ್ಕೆ ಹೋಗಲ್ಲ ಅಂದ್ರೆ ಅಪರಾಧದ ಮನೋಭಾವ ಅವನಿಗಿದೆ, the guiltiness ಅವನಿಗೆ ಕಾಡ್ತಾ ಇರ್ತದೆ. ಕೆಲವರು ಕರ್ತನ ಮೇಜ್ ತೆಗೆದುಕೊಳ್ಳೋದಿಲ್ಲ. ನೀವು ನಾನು ಕೊಡಕ್ ಬಂದ್ರೆ ಬೇಡ ಪಾಸ ಅಂತೀರಾ, ಯಾಕೆ? ನಿಮ್ಮ ಮನಸಾಕ್ಷಿ ನಿನಗೆ ಹೇಳ್ತದೆ ಅದು ಪರಿಶುದ್ಧವಾಗಿರುವಂತ ದೇವರ ಕ್ರಿಸ್ತನ ದೇಹ ಮತ್ತು ಆತನ ರಕ್ತವಾಗಿದೆ, ನೀನು ಅದನ್ನು ಮುಟ್ಲಿಕ್ಕೂ ಕೂಡ ಯೋಗ್ಯನಲ್ಲ, don't touch ಅಂತ ನಿನ್ನ ಮನಸಾಕ್ಷಿ ನಿನಗೆ ಹೇಳ್ತಿದೆ. ಕಾರಣ ಯಾಕಂದ್ರೆ ನೀನು ಬಂಧಿಸಲ್ಪಟ್ಟಿದ್ದೀಯಾ, ಕಾರಣ ಯಾಕಂದ್ರೆ ನೀನು ಖೈದಿ ಆಗಿದ್ದೀಯಾ, ಕಾರಣ ಯಾಕಂದ್ರೆ ನೀನು ಅಪರಾಧಿ ಆಗಿದ್ದೀಯಾ, ಕಾರಣ ಯಾಕಂದ್ರೆ ನೀನು ಪಾಪ ಮಾಡಿದ್ದೀಯಾ, ತಪ್ಪನ್ನು ಮಾಡಿದ್ದೀಯಾ. ಎಷ್ಟೋ ಜನರು ಚರ್ಚ್ ಮುಂದೆ ಹಿಂಗ್ ಹೋಗ್ತಾರೆ, ಬಹಳ ಜನ ಚರ್ಚ್ ಬಹಳ ಜನ ಚರ್ಚಿಗೆ ಬರ್ದೇವ್ರು ಚರ್ಚ್ ಮುಂದೆ ಹೋಗ್ತಾರೆ. ಓ, ನಾನು ಇಲ್ಲಿಗೆ ಹೋಗ್ಬೇಕಲ್ಲ, ಮುಂದಿನ ವಾರ ಹೋಗೋಣ, ಮತ್ತೊಂದು ಪಾಪ, ಓ ಅದು ಹೋಯ್ತು, ಇನ್ನೊಂದು ಪಾಪ, ಇನ್ನೊಂದು, ಹೋಗ್ತಾ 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 ಅವ್ರನ್ನ ಚರ್ಚಿನಿಂದ ದೂರ ತೆಗೆದುಕೊಂಡು ಹೋಗ್ತದೆ, ಬಂಧಿಸಲ್ಪಡ್ತಾರೆ. ಪ್ರವಾದಿ ಹೇಳ್ತಾ ಇದ್ದಾನೆ, ಒಂದು ಶುಭ ಸಮಾಚಾರ. ಪ್ರವಾದಿ ಹೇಳ್ತಿರೋ ಮಾತೇನಂದ್ರೆ, ಚೀಯೋನ್ ಕನ್ಯೆ ನಿನ್ನ ಕತ್ತಿನ ಪಾಶವನ್ನು ಬಿಚ್ಚಿ ಬಿಡು. ಒಂದು ಆಪರ್ಚುನಿಟಿ ಕೊಡ್ತಾರೆ, ಇದೆಲ್ಲ ಆಪರ್ಚುನಿಟಿ, ಧೂಳನ್ನು ಜಾಡ್ಸ್ಕೋ ಆಪರ್ಚುನಿಟಿ.
ನಮ್ಗೊಂದು ಸದಾವಕಾಶ ಕೊಟ್ಟಿದ್ದಾರೆ. ಬೇಡಿಗಳನ್ನು ಕಳಚಿ ಬಿಡು, ಕಿತ್ ಬಿಸಾಕದನ್ನ. ಆಪರ್ಚುನಿಟಿ. Hallelujah, hallelujah. ನಾವು ಹೆಂಗೆ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕು ರೀ? ತುತ್ತೂರಿ ಸೌಂಡ್ ಊದುವಾಗ, ಪ್ರಧಾನ ದೇವದೂತನ ಶಬ್ದ ಕೇಳುವಾಗ ನಾವು ಸಿದ್ಧರಾಗಬೇಕಾಗಿದೆ. ಈಗ ನಿನ್ನ ದಾಸನು ಸಿದ್ಧನಿದ್ದಾನೆ ಸ್ವಾಮಿ, ನಿನ್ನ ದಾಸಿಯು ಸಿದ್ಧಳಿದ್ದಾಳೆ. ಯಾವಾಗ ನಿನ್ನ ತುತ್ತೂರಿ ಸೌಂಡ್ ನಿನ್ನ ಕಿವಿಗೆ ಬೀಳ್ದೆ, ನಿನ್ನ ಎಚ್ಚರ ಇರ್ಬೇಕಾದ್ರೆ. ಗಾಢ ನಿದ್ದೆಯಲ್ಲಿ ಮಲಗಿರ್ತಿ ಅಂತ ತಿಳ್ಕೊ, ಕಣ್ಬಿಟ್ಟು ನೋಡ್ತೀಯ, ಪ್ರಪಂಚದ ಎಲ್ಲ ವಿಶ್ವಾಸಿಗಳು ಅಂದ್ರೆ ಎಲ್ಲ ಶಿಷ್ಯರು, ದೇವರನ್ನ ಆರಾಧನೆ ಮಾಡೋರು ಎಲ್ಲರೂ ಹೋಗ್ಬಿಟ್ಟಿರ್ತಾರೆ, ನೀನ್ ಮಾತ್ರ ಅಲ್ಲೇ ಇರ್ತೀಯ. ಎದ್ದು ನಿನ್ನ ಹೆಂಡತಿನ ಹುಡುಕ್ತೀಯ ಅಥವಾ ನಿನ್ನ ಗಂಡನ ಹುಡುಕ್ತೀಯ, ಮಕ್ಕಳನ್ನ ಹುಡುಕ್ತೀಯ, ಇಲ್ಲ ಹೋಗ್ಬಿಟ್ಟಾರ ಅವರು, ನೀನು ಮುಗೀತ್. ನೆಕ್ಸ್ಟ್ ನಾನು ಹೇಳ್ತೀನಿ ರೀ ನಿಮಗೆ, ಹೆಂಗೆ ಉಪದ್ರವ ಕಾಲ ಇದೆ, ಹೆಂಗೆ ಉಪದ್ರವ ಕಾಲ ಇದೆ, ಎಂತ ಉಪದ್ರವ ಕಾಲ ಬರ್ಲಿಕ್ಕಿದೆ. ಏಳು ವರ್ಷದ ಉಪದ್ರವ ಕಾಲ ಬಗ್ಗೆ ನಾನು ಮಾತಾಡ್ತೀನಿ ನಿಮಗೆ, ಯಾರು ಮಿಸ್ ಮಾಡ್ಕೋಬೇಡ್ರಿ. ಅದ್ರ ಮೂರುವರೆ ವರ್ಷ ಏನು, ಮತ್ತೆ ಮೂರುವರೆ ವರ್ಷ ಏನು, ಏನಾಗ್ತದೆ ವಿತ್ ನಿಮಗೆ ಪಿಕ್ಚರೈಸ್ ತೋರಿಸ್ತೀನಿ. ಟುಡೇ ಪ್ರೆಸೆಂಟ್ ಸಿಚುವೇಶನ್ ಏನ್ ನಡೀತಾ ಇದೆ, ಯೇಸು ಸ್ವಾಮಿ ಹೇಳಿದಂತೆ ಎಲ್ಲ ಮಾತುಗಳು ನೆರವೇರ್ತಾ ಇದೆ. ಬರಗಾಲಗಳು ಬರ್ತಾ ಇದೆ, ರೈಟ್? ವ್ಯಾಧಿಗಳು ರೋಗಗಳು ಬರ್ತಾ ಇದೆ, ರೈಟ್? ಬಂದ ನಾನು ಬಂತಂದ್ರೆ ಅಷ್ಟು ಜನ ಸಾಯ್ತಾ ಇದ್ದಾರೆ. ಕರೋನಾದಲ್ಲಿ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಿ. ಬರಗಾಲದಿಂದ ದಿನ ರೈತರು ಸಾಯ್ತಾ ಇದ್ದಾರೆ. ಯುದ್ಧಗಳು ಆಗ್ತಾ ಇದೆ. ಯುದ್ಧ ಹೆಂಗ್ ಆಗ್ಬೋದು? ನಮಗೆ ಅವಾಗ ಒಂದು ಸಣ್ಣರಿದ್ದಾಗ ನಾವೊಂದು ಪಿಕ್ಚರ್ ಇತ್ತು, ಏನ ಈ ರಾಮಾಯಣ ಮಹಾಭಾರತವನ್ನು ನೋಡ್ತಿದ್ವಿ ನಾವು ಟಿವಿ ಒಳಗೆ. ಹಿಂಗೆ ಒಂದು ಬಾಣ ತಗೊಂಡು ಹಿಂಗ್ ಬಿಡ್ತಾನೆ, ಅದು ಒಂದ್ ಬಾಣ ಡೀ ಡಿಡಿನ್ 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 ಹತ್ತು ಬಾಣ ಆಗ್ಬಿಡ್ತದೆ, ಡಿಶಾ ಅಂತ. ಓ ಹಿಂಗ್ ಯುದ್ಧ ಆಗ್ತೈತೇನ ಅಂತ ಅನ್ಕೊಂಡಿದ್ವಿ ನಾವು. ಆದ್ರೆ ಇವತ್ತಿನ ಯುದ್ಧ ಟಿವಿಯಲ್ಲಿ ಮೊಬೈಲ್ಗಳಲ್ಲಿ ನೋಡ್ಬೇಕಾದ್ರೆ ಎದೆ ಜಲ್ ಅಂತಿತ್ರಿ. ಅಯ್ಯೋಯ್ಯೋ, ಒಂದು ಬಾಂಬ್ ಧನ್ನನ ಬಿತ್ತಂದ್ರೆ ಅಷ್ಟು ದೊಡ್ಡ ಕಟ್ಟಡ ಒಂದೇ ಸಲ ನೆಲ ಸಮಾಗಿ ದನ್ನ ಅಂತ ಕೆಳಗೆ ಬೀಳ್ತದೆ. ಇವಾಗ ಸ್ಟಾರ್ಟ್ ಆಗಿದೆ ಇಸ್ರಾಯೇಲ್ ವಾರ್, ವಾರ್ ಸ್ಟಾರ್ಟ್ ಆಗಿದೆ, Israel war, Israel and Iran. ಇದು ಹಂಗೆ ಬೆಳೀತಾ ನೋಡಿ, ಇದು ಇದು ನಿಲ್ಲೋದಿಲ್ರಿ. ಇದನ್ನ ಬೆಳೀತಾ ಬೆಳೀತಾ ಥರ್ಡ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗ್ತದೆ. ಮೂರನೇ ವರ್ಲ್ಡ್ ವಾರ್ಗೆ ಇದು ಎಂಟ್ರಿ ಎಂಟ್ರಿ ಇದು ಪೇನ್ ಸ್ಟಾರ್ಟ್ ಆಗಿದೆ. ಗರ್ಭಿಣಿಗೆ ಹೆಂಗೆ ಪ್ರಸವ ವೇದನೆ ಸ್ಟಾರ್ಟ್ ಆಗಿದೆ, ಹಂಗೆ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗಿದೆ. ನಾವು ಆಶಿಸೋಣ, ಪ್ರಾರ್ಥಿಸೋಣ, ಎದ್ದು ನಮ್ಮ ಧೂಳನ್ನು ಜಾಡಿಸ್ಕೊಳ್ಳೋಣ, ಹೊಸ ಬಟ್ಟೆಗಳನ್ನ, ರಕ್ಷಣೆ ಬಟ್ಟೆಯನ್ನು ಹಾಕೊಂಡಿರೋಣ, ಎಚ್ಚರಗೊಂಡಿರೋಣ, ನಮ್ಮ ಕ ನಮ್ಮ ಬೇಡಿಗಳನ್ನು ಕಳಚಿ ಬಿಚ್ಚಿ ಈಗೋ ಆತನ ಬರೋಣಕ್ಕೆ ಸಿದ್ಧರಾಗಿರೋಣ. ತುತ್ತೂರಿ ಶಬ್ದ ಸಿದ್ಧವಾಗಿದೆ. ಹಲ್ಲೆಲೂಯಾ. ತುತ್ತೂರಿ ಶಬ್ದ ಸಿದ್ಧವಾಗಿದೆ. ನಾವು ದೇವರ ರಾಜ್ಯಕ್ಕೋಸ್ಕರ ನಾವು ಸಿದ್ಧರಾಗಿರೋಣ. ಬಿಚ್ಚ್ರಿ ಎಲ್ಲ ಬೇಡಿಗಳಿಂದ ಹೊರಗಡೆ ಬನ್ರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬಂಧನಗಳಿಂದ ಹೊರಗಡೆ ಬನ್ರಿ, ಸಾಕು. ಬೇಡಿ ಯಾವತ್ತಿದ್ರು ಬೇಡಿನೇ. ಬೇಡಿ ಹಾಕೊಂಡಿರೋ ಎಲ್ಲಿ ತನಕ ಬೇಡಿ ಇರ್ತದೋ ಅಲ್ಲಿ ತನಕ ಅವನ ಅಪರಾಧಿನೇ, ಅಲ್ಲಿ ತನಕ ಅವನ ಕೈದಿನೇ ಅವನು.
ಹಲ್ಲೆಲೂಯ. ಬೇಡಿ ಎಲ್ಲಿ ತನಕ ಇರ್ತೈತೋ ಅಲ್ಲಿ ತನಕ ನಾಚಿಕೆ, ಅಲ್ಲಿ ತನಕ ಅವಮಾನ. ಕೋರ್ಟ್ ಹತ್ರ ಹೋಗ್ರಿ, ಕೆಲವರು ಆ ಬೇಡಿ ಹಾಕೊಂಡು ಕರ್ಕೊಂಡ್ಬರ್ತಾರೆ ಪೊಲೀಸ್ನವ್ರು ಜೈಲಿನಿಂದ, ಜೈಲಿಂದ ಡೈರೆಕ್ಟಾಗಿ ಕೋರ್ಟಿಗೆ ಕರ್ಕೊಂಡ್ಬರ್ತಾರೆ. ಪಾಪ ಅವರಿಗೆ ಆ ಅದು ಬೇಡಿ ತೋರ್ಸಕ್ಕೂ, ಯಾಕಂದ್ರೆ ಅವ್ರ ಮನೆಯವರೆಲ್ಲ ಕೋರ್ಟ್ ಹತ್ರ ಬಂದು ನಿಂತ್ಕೊಂಡು ಅವ್ನ ಮುಖ ನೋಡೋಣ ಅಂತ ಬಂದು ನಿಂತ್ಕೊಂಡಿರ್ತಾರೆ. ಅದಕ್ಕೊಂದು ಟವಲ್ ಸುತ್ತಕೊಂಡಿರ್ತಾನ. ನಾನು ಎಷ್ಟೋ ನೋಡಿದ್ದೀನಿ. ಆ ಬೇಡಿಗೆ ಆ ಬೇಡಿ ಕಾಣ್ಬಾರ್ದಂತ ಟವಲ್ ಸುತ್ಕೊಂಡಿರ್ತಾನೆ, ಯಾಕಂದ್ರೆ ಅವನಿಗೆ ನಾಚಿಕೆ, ಅವಮಾನ. ನನ್ನ ಪ್ರೀತಿಯುಳ್ಳ ದೇವಜನರೇ, ನಾಚಿಕೆ, ಅವಮಾನ, ವ್ಯಾಧಿ, ಓಕೆ, ಆ ಇವು ಎಲ್ಲವನ್ನ ಯೇಸು ಸ್ವಾಮಿ ಶಿಲುಬೆ ಮೇಲೆ ಹೊತ್ತು ತೀರಿಸಿ ನಮಗೆ ಬಿಡುಗಡೆ ಮಾಡಿದ್ದಾನ್ರಿ. ಹಲ್ಲೆಲೂಯ. ಆ ಬೇಡಿಯನ್ನ ಯೇಸು ಸ್ವಾಮಿ ತನ್ನ ಸ್ವಂತ ರಕ್ತದಿಂದ ಅದನ್ನ ತೊಳೆದು ಹಾಕಿ ಅದನ್ನ ಕ್ಯಾನ್ಸಲ್ ಮಾಡಿ, ಮರಣವನ್ನ, ಡೆತ್ ಅನ್ನ ಸ್ವಾಮಿ ನಮಗೆ ಕ್ಯಾನ್ಸಲ್ ಮಾಡಿ ನಮಗೆ ಆತ ನಿತ್ಯ ಜೀವನ ಕೊಟ್ಟಿದ್ದಾನೆ. ದೇವರ ಸಭೆ ಸಿದ್ಧವಾಗ್ತಾ ಇದೆ ಆತನ ಮರಣಕ್ಕೆ. ದೇವರ ಸಭೆ ಕುರಿತಾಗಿರುವಂತಹ ಇನ್ನೊಂದು ಪಾರ್ಟ್ ಇದೆ ಇವತ್ತಿನ ಸಂದೇಶ. The church is going to meet our Lord Jesus Christ. The trumpet will be blow very soon. The commanding of the archbishop, angel, archangel, the sound will be okay, ready. Our Lord Jesus Christ also ready. Our Father is ready to receive all the believers, those who are believe in Him and ready for Him. ಆತನಿಗೋಸ್ಕರ ಸಿದ್ಧರಾಗಿದ್ದವ್ರನ್ನ ಎಲ್ಲರನ್ನ ಸ್ವೀಕರಿಸೋ ತಂದೆ ಸಿದ್ಧನಾಗಿದ್ದಾನ್ರಿ. ಪರಲೋಕ ಸಿದ್ಧವಾಗಿದೆ, ನಮ್ಮ ಸ್ಥಾನ ಸಿದ್ಧವಾಗಿದೆ. ಇನ್ನೊಂದ್ಸತಿ ನಾನು ಕಿವಿ ಕಿವಿಗೊಟ್ಟು ಕೇಳಿಸ್ಕೊಡ್ರಿ, ನಾನು ಜೋರಾಗಿ ಹೇಳ್ತಾ ಇದ್ದೇನೆ, ಈ ಭೂಮಿ ನಮ್ದಲ್ಲ. ನಿಮ್ಮ ಭೂಮಿ ಅಥವಾ ನಿಮ್ಮ ಸ್ವಾಸ್ಥ್ಯ, ನಿಮಗಿರುವಂತ ಐಶ್ವರ್ಯ, ನಿಮಗಿರುವಂತ ಹಣ, ನಿಮಗಿರುವ ಬೆಳ್ಳಿ ಬಂಗಾರ ಯಾವುದು ನಮ್ದಲ್ಲ ರೀ. ಇದು ಯಾವುದು ನಮ್ದಲ್ಲ. ನಾವೆಲ್ಲವನ್ನ ದೇವರ ರಾಜ್ಯಕ್ಕೆ ಕ್ರಯ ಕೊಟ್ಟು ಮಾರಲ್ಪಟ್ಟಿದ್ದೇವೆ. ನಾವು we are already sold out. ನಾವು ಮಾರಲ್ಪಟ್ಟಿದ್ದೇವೆ. First Corinthian chapter six verse First Corinthian chapter six verse ಟ್ವೆಂಟಿನಲ್ಲಿ ಹೇಳ್ತಿದೆ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಆದ್ರಿಂದ ದೇವರ ಪ್ರಭಾವವನ್ನ ಪ್ರಕಾಶಪಡಿಸ್ರಿ ಎಂಬುದಾಗಿ ಪೌಲನು ಹೇಳ್ತಾನೆ ಕೊರಿಂಥದವರಿಗೆ. ಹಲ್ಲೆಲೂಯ. ಯಾರಾದ್ರೂ ಹೇಳ್ರಿ, ನಾನು ಸಿದ್ಧನಿದ್ದೇನೆ. Amen. Wow, get ready. ನಾವು ಸಿದ್ಧರಾಗೋಣ ರೀ. ಫಸ್ಟ್ ಮೊದಲನೇದೇನು ಹೇಳ್ರಿ? ಎಚ್ಚರಗೊಳ್ಳು. ಮೊದಲನೇದೇನು? ಎಚ್ಚರ. ಎರಡನೇದೇನು? ಎರಡನೇದೇನು? ನಿನ್ನ ಪ್ರತಾಪವನ್ನು ಅಥವಾ ನಿನ್ನ ಬಲವನ್ನ, ನಿನ್ನ ಶಕ್ತಿಯನ್ನ ಧರಿಸಿಕೋ, ಶಕ್ತಿಯನ್ನ ಧರಿಸಿಕೋ, ಪವಿತ್ರಾತ್ಮನ ವಾಕ್ಯ ಅಭಿಷೇಕವ ಧರಿಸಿಕೊಂಡು ಸಿದ್ಧನಾಗು. ಮೂರನೇದೇನು? ಅಂದವಾದ ಬಟ್ಟೆಗಳನ್ನು ಹಾಕು. ನಾಲ್ಕನೇದೇನು? ನಿನ್ನ ಧೂಳನ್ನು ಜಾಡಿಸಿಬಿಡು. ಐದನೇದೇನು? ನಿನ್ನ ಕತ್ತಿನ ಪಾಶವನ್ನು ಬಿಚ್ಚಿಬಿಡು. ಎಷ್ಟು ಚಂದವಾಗಿ ಯೆಶಾಯನು ಮಾತನಾಡ್ತಿದ್ದಾನೆ ಒಂದು ಮತ್ತು ಎರಡರಲ್ಲಿ. ಹಲ್ಲೆಲೂಯ. ಓಕೆ, ಯಾರು ಎದ್ದಿರ್ತಾರೋ, ಹೇಳ್ರಿ ಹೇಳ್ರಿ, ಯಾರು ಎದ್ದಿರ್ತಾರೋ? ಓಕೆ, ಯಾರು ಬಲವನ್ನು ಧರಿಸಿಕೊಂಡಿರ್ತಾರೋ? ನಾನು ಮಾಡ್ದಂಗೆ ಮಾಡ್ರಿ, ಆಕ್ಷನ್ ಮಾಡ್ಬೇಕಲ್ಲ, ನಾನು ಏನ್ ಮಾಡ್ತೇನೆ? ಯಾರು ಎದ್ದಿರ್ತಾರೋ? ಓಕೆ, ಯಾರು ಬಲವನ್ನು ಧರಿಸಿಕೊಂಡಿರ್ತಾರೋ? ಯಾರು ಅಂದವಾದ ಬಟ್ಟೆಗಳನ್ನು ಧರಿಸಿಕೊಂಡಿದ್ದಾರೋ? ಯಾರು ಧೂಳನ್ನು ಜಾಡಿಸಿದ್ದಾರೋ? ಯಾರು ಕತ್ತಿನ ಪಾಶವನ್ನು ಬಿಚ್ಚಿದ್ದಾರೋ? ಹಂಗೆ ಕೈ ಮೇಲೆ ತೆಗೆದು ಅವರಿಗೆ ಓಕೆ ಆಸನದ ಮೇಲೆ ಕುಂತುಕೊಳ್ಳುವಂತ ಅಭಿಷೇಕವನ್ನು ದೇವರು ಕೊಡ್ಲಿಕ್ಕಿದ್ದಾನೆ. ಹಲ್ಲೆಲೂಯಾ. ಯೆರೂಸಲೇಮ್ ಧೂಳನ್ನು ಜಾಡಿಸಿ ಎದ್ದು, ವಾಕ್ಯ ಹೇಳಿ, ಎದ್ದು ಆಸನದ ಮೇಲೆ ಕೂರು. ಈ ಆಸನ ಈ ಆಸನ ಅಲ್ಲ, ನಮಗೊಂದು ಆಸನ ಸಿದ್ಧವಾಗಿದೆ. ಎಲ್ಲಿ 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 ತೋರ್ಸಿಲ್ರಿ, ಎಲ್ಲಿ ಹೆಂಗೆ ಹೇಳ್ರಿ? ಅಲ್ಲಿ ನನ್ನ ಆಸನ ಸಿದ್ಧವಾಗಿದೆ, ಅಲ್ಲಿ ನನ್ನ ಆಸನ ಸಿದ್ಧವಾಗಿದೆ. ಏನ್ ಮಾಡಂತೆ? ಆಸನದ ಮೇಲೆ ಕೂರೋ ಕೂರೋಕ್ಕಿಂತ ಮುಂಚೆ ಏನ್ ಮಾಡ್ಬೇಕಂತ ಅಲ್ಲಿ ಅಲ್ಲಿದೆ ನೋಡ್ರಿ, ಎದ್ದು ಎದ್ದು ಧೂಳನ್ನು ಜಾಡಿಸಿಕೋ, ಎದ್ದು. ಒಂದ್ಸರಿ ಧೂಳು ಜಾಡ್ಸ್ಕೊಳ್ರಿ, ಜಾಡ್ಸ್ಕೊಳ್ರಿ ಎಲ್ಲ, ಎದ್ದಲ್ರಿ, ಕಮನ್ ಎದ್ದಲ್ರಿ, ಹಾ ಎದ್ದಲ್ರಿ, ವಾ. ಎಲ್ಲರ ಕೈಗಳ ಮೇಲೆ.